ಜಾತಿ ಮೀಸಲಾತಿಗೆ ವಿರೋಧ ವ್ಯಕ್ತಾವಾಗುತ್ತಿದೆ. ಒಂದು ವೇಳೆ 1962ರಲ್ಲೇ ಮೀಸಲಾತಿಯನ್ನ ರದ್ದು ಮಾಡಿದ್ದರೆ ಈಗ ಚುನಾವಣೆಯಲ್ಲಿ ಪ್ರತಿನಿಧಿಸುವ ಅವಕಾಶ ಅವರಿಗೆ ಇರುತ್ತಿರಲಿಲ್ಲ ಎಂದು Kimmane Rathnakar ಬಿಜೆಪಿಯ ಅನೇಕ ಧೋರಣೆಗಳಿಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಜಾತಿ ಮೀಸಲಾತಿ ಇರದೇ ಇದ್ದಿದ್ರೆ ಈಗ ಕರ್ನಾಟಕದಲ್ಲಿ ಕೇವಲ ಬ್ರಾಹ್ಮಣ, ಲಿಂಗಾಯತ ಹಾಗೂ ಒಕ್ಕಲಿಗರೇ ಉದ್ಯೋಗ ಪಡೆಯುತ್ತಿದ್ದರು ಎಂದ ಅವರು, ಬಿಜೆಪಿ ವಿರುದ್ಧ ಹರಿಹಾಯ್ದು ಗೀತಾ ಶಿವರಾಜ್‌ಕುಮಾರ್‌ಗೆ ಗೆಲುವು ನಿಶ್ಚಿತ ಎಂದರು.
ಇವರು ಗಾಂಧಿಗಿಂತ ಒಳ್ಳೆಯವರು. ಎಲ್ಲೋ ಒಂದು ಕಡೆ ಇವೆಲ್ಲವನ್ನೂ ನಾವು ಸರಿಪಡಿಸಬೇಕು ಅಂದರೆ ಇವತ್ತು ಎಲ್ಲ ಜಾತಿ ಧರ್ಮದವ್ರನ್ನ ಒಟ್ಟಿಗೆ ತಗೊಂಡೋಗಿ ಈಗ 1962ನಲ್ಲಿ ನಿಲ್ಲಿಸಬೇಕು ಅಂತಿತ್ತು ರಿಸರ್ವೇಷನನ್ನು. ನಿಮ್ಮ ಅಭಿಪ್ರಾಯ ಏನಿದೆ? BJP ವಿರೋಧ ಮಾಡ್ಯಾರೆ, ಪಾರ್ಲಿಮೆಂಟಲ್ಲಿ ವಿರೋಧ ಮಾಡ್ಯಾರೆ. 10 ವರ್ಷ ಮಾತ್ರ ಕಾನ್ಸ್ಟಿಟ್ಯೂಷನಲ್ಲಿ ಇದ್ದಿದ್ದು, ಅದನ್ನು ನಿಲ್ಲಿಸಬೇಕು ಅಂತ. ಈಗ 23, 2023 ಇದು 2062ನೇ ಇಸ್ವಿ ನಿಲ್ಲಿಸಿದರೆ ಬಾಯಿಗೆ ಬಂದಂಗೆ ಮಾತಾಡ್ತಾರಲ್ಲ ವಿಧಾನ ಪರಿಷತ್ ರವಿಕುಮಾರ್ ಅವ್ರು MLCನೇ ಆಗ್ತಿರಲ್ಲ. ಈಗೇನು BJPಲಿ ಇರೋರನ್ನೇ ನಾನು ಕೇಳ್ತಾ ಇದ್ದೀನಿ. ಈಗೇನು ದಲಿತ ವರ್ಗದವರು BJPಲಿ ಇದ್ದಾರೆ, ಅವರಿಗೆ ಯಾವ ಅವಕಾಶನೂ ಸಿಗ್ತಿರಲ್ಲ. ಕಾಂಗ್ರೆಸ್ಸು ಮತ್ತು ಗಾಂಧಿ ಅಂಬೇಡ್ಕರ್ ಇದ್ದಿದ್ದರಿಂದ ದಲಿತ ವರ್ಗರು ಇವತ್ತು ತಲೆ ಎತ್ತಿ ನಡೆಯತಕ್ಕಂಥ ಆರ್ಥಿಕ ಪರಿಸ್ಥಿತಿ ಇದ್ದರೆ ಉದ್ಯೋಗ ಸಿಕ್ಕಿದೆ. ಇಲ್ಲದ್ರೆ ಅವ್ರಿಗೆ ಯಾವ ಉದ್ಯೋಗನೇ ಸಿಗ್ತಿರಲಿಲ್ಲ. ಕರ್ನಾಟಕದಲ್ಲಿ 3 ವರ್ಗಗಳಿಗೆ ಸಿಗ್ತಿತ್ತು, ಲಿಂಗಾಯತರಿಗೆ, ಬ್ರಾಹ್ಮಣರಿಗೆ, ಒಕ್ಕಲಿಗರಿಗೆ ಸಿಗ್ತಿತ್ತು. ಉಳಿದವ್ರಿಗೆ ಯಾರಿಗೂ ಏನು DSP SP ಯಾಕೆ ಆಗ್ತಿರಲ್ಲ, ಮೇಲೆ ಹೋಗೋಕ್ಕಾಗ್ತಿರಲ್ಲ. ಉದ್ಯೋಗದಿಂದ ಉದ್ಯೋಗ ರಿಸರ್ವೇಷನ್ನು ತಪ್ಪು ಅಂತ ಇವರು ವಾದ ಮಾಡೋರು. 62ನೇ ಇಸ್ವಿಯಲ್ಲಿ ವಿರೋಧ ಮಾಡಿದ್ರೆ ಇವತ್ತು ಅದನ್ನೇ ಪ್ರತಿಭಟನೆ ಮಾಡೋಣ. ಎಲ್ಲೋ ಒಂದು ಕಡೆ ನಾವು ಅವರನ್ನು ತಡೆ ಹಿಡಿಬೇಕಲ್ಲ. ಅದರಿಂದ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೋತೇನೆ. ಅದೇ ಈಗ ಹೇಳಿದ್ವಲ್ಲ, ಕಾಂಗ್ರೆಸ್ನವ್ರು 50 ವರ್ಷ ಆಳಿದ್ರು, 70 ವರ್ಷ ಬಾಯಿಗೆ ಬಂದಿದ್ದು ಹೇಳ್ತಾರೆ, ಒಟ್ಟು ಓದೋದಿಲ್ಲ ಮಾಡೋದಿಲ್ಲ. ಅದರೊಳಗೆ 15 ವರ್ಷ BJPಯವರೇ ಇದ್ದಾರೆ. 70 ವರ್ಷ ಆಡಳಿತ ಅಂತ ಹೇಳ್ತಾರೆ. 15 ವರ್ಷ BJPಯವರೇ ಆಡಳಿತ ಮಾಡ್ಯಾರೆ, ವಾಜಪೇಯಿ ಆಡಳಿತ ಮಾಡಲಿಲ್ವಾ? ಆದ್ವಾನಿ ವಿದೇಶಾಂಗ ಮಂತ್ರಿ ಆಗಲಿಲ್ವಾ? ಇದು ಬ್ರಾಡ್ಕಾಸ್ಟಿಂಗ್ ಮಿನಿಸ್ಟರ್ ಆಗಿದ್ದರು ಆದ್ವಾನಿ, ಎಲ್ಲ ಆಗಿದೆ, ಅವರೆಲ್ಲ ಆಡಳಿತ ಮಾಡಲಿಲ್ವ? ತಮ್ಮ ಹತ್ರ ಕೇಳ್ತಕ್ಕಂಥಷ್ಟೇ. ನಾನು ಪ್ರಿಂಟೆಡ್ ಫಾರ್ಮಲ್ಲಿ ಯಾರ್ಯಾರು ಈಗ ಒಂದು ನಿಮ್ಮ ಮಾಧ್ಯಮದವರೇ ಇದ್ದಾರೆ ಅದರೊಳಗೆ ನನ್ನ ಲಿಸ್ಟಲ್ಲಿ 1300 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ, ಬಾಂಡ್ ತಗೊಂಡಿದ್ದಾರೆ. ಯಾರು ಅಂತ ನೀವೇ ಹುಡುಕಿ, ಪಟ್ಟಿ ನಾನು ಕೊಟ್ಟಿದ್ದೀನಿ. ಸಮೂಹ ಸಂಸ್ಥೆಯವರು ಒಬ್ಬರು, ಅದರೊಳಗೆ 800 900 ಕೋಟಿ ಇದೆ, ಬಟ್ ಅದು 22ರದ್ದು, ಈಗ 1300 ಕೋಟಿ ರೂಪಾಯಿ ಇದೆ. ಅವ್ರ ವಿರುದ್ಧ ಹೆಂಗೆ ಬರೆಯೋದು ನೀವು? ಇಡೀ ದಿನ ಮೋದಿ ತೋರಿಸಲೇಬೇಕು, ಏನೂ ಮಾಡೋಂಗಿಲ್ಲ. ಮೋದಿ ತೋರಿಸ್ತಿದ್ರೆ ಕೆಲಸ ಹುಡ್ಕೊಂಡವ್ನು ಕಳ್ಕೊತಾನೆ. ಈ ಮೊನ್ನೆ ಒಬ್ಬರು ಪಾಪ ಏನಪ್ಪ ನಮ್ಮ ಶೃಂಗೇರಿ ಹುಡುಗ ಶೋಭಾ ಕರಂದ್ಲಾಜೆ ಸರಿ ಕೆಲಸ ಮಾಡಲಿಲ್ಲ, ಅವ್ರಿಗೇನು ಓಟ್ ಟಿಕೆಟ್ ಕೊಡಬಾರ್ದು, ಓಟ್ ಕೊಡಬಾರ್ದು ಅಂತ ಹೇಳಿದ್ದಕ್ಕೆ ಮರುದಿನನೇ ಕೆಲಸ ಇಲ್ಲ ಅವನಿಗೆ, ಮರುದಿನನೇ ಕೆಲಸ ಇಲ್ಲ. ನೋಡ್ಕೊಂಡ್ರೆ ಹೆದರೇ ಬಿಡ್ತಾರೆ, ಇದು ಸಹವಾಸ ಬೇಡಪ್ಪ, ನಮಗೆ ಅನ್ನ ಸಿಕ್ಕರೆ ಸಾಕು ಅಂತ. ಈ ರೀತಿಯ ವ್ಯವಸ್ಥೆ ಇದೆ. ಇದನ್ನು ತಡೆ ಹಿಡಿಯಬೇಕು ಅಂದರೆ ನಾವು you have to close down that. ತಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ, ನೀವು ಕಾಂಗ್ರೆಸ್ಸಿಗೆ ಓಟ್ ಕೊಡಬೇಕು. ನೀವು ನಾನು ಹೇಳಿದ ವಿಚಾರಗಳನ್ನು ನಾನೇನು ರಿಟರ್ನಲ್ಲಿ ಕೊಟ್ಟಿದ್ದೀನಿ ಅದನ್ನು ನೀವು ವಿಮರ್ಶೆ ಮಾಡಿ. shivamogga ದಲ್ಲೂ ಕೂಡ 100ಕ್ಕೆ 100 ನಮ್ಮ ಗೀತಾ ಶಿವರಾಜ್ಕುಮಾರ್ ಅವರು ಗೆಲ್ತಾರೆ. ಸಾಮರ್ಥ್ಯ ಇದೆ, ಅವ್ರ ಜೊತೆಗೆ ನಾವು ಎಲ್ಲ ಇದ್ದೀವಿ. ಏನೇನು ಕೆಲಸ ಆಗಬೇಕು ಮಾಡಬೇಕು, ಅದಕ್ಕೆ ನಾವು ಕೂಡ ಬಾಧ್ಯಸ್ಥರೇ, ಓಟ್ ಕೇಳಿದವರು ಕೂಡ ಬಾಧ್ಯಸ್ಥರೇ, ನಮ್ಮ ಜವಾಬ್ದಾರಿ ಇದೆ. ಹೇಳಿ.